ಇದು ಬರತ್ತಲ್ವ ದಯಕ್ಲೂ ಇಂಜೆಕ್ಷನ್ಸ್ ಕೂಡ ಇದೆ ಓಕೆ ಅದು ಇಂಜೆಕ್ಷನ್ಸ್ ಇದೆ ಸೂಜಿಗಳು ಅದು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಟ್ರೈ ಮಾಡಿದ್ವಿ ಆಗಲಿಲ್ಲ ಎಲ್ಲ ಅಲ್ಲೇ ಬಿಸಾಕಿದಾಕ್ಸೆ ಓಪನ್ ಮಾಡಿಲ್ಲ ಯಾವ ಇದು ನಮ್ಮ ಶ್ರೀನಿವಾಸ ತಾಲೂಕಿನ ಗೌನ್ಪಲ್ಲಿ ಆಸ್ಪತ್ರೆಯಿಂದ ತಂದಿಲ್ಲ ಹಾಕಿದ್ದಾರೆ ಸಾಮಾನ್ಯ ವೇಸ್ಟ್ ಬಿಸಾಕ್ತಾರೆ ಅಂತ ನಮ್ಮ ತುಂಬುತ್ತೊಬ್ರು ಏನು ಸರ್ ಏನೋ ವೇಸ್ಟೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ ಆದರೆ ಬಾಕ್ಸ್ ಓಪನೇ ಮಾಡಿಲ್ಲ ಸರ್ ಎಲ್ಲ ಸೀಲ್ಡ್ ಹಾಕ್ಕೊಂಡು ಕಸ ಏನಾದ್ರು ಬಿಸಾಕ್ತಾರ ಅಂತ ಕೇಳಿದ್ರು ಇಲ್ಲಪ್ಪ ಆ ಥರ ಏನು ಬಿಸಾಕಲ್ಲ ಹಂಗೆ ಏನಾದ್ರು ನೋಡೋಣ ಇದ್ರು ಬಂದು ನೋಡಿದ್ರೆ ಇಷ್ಟೊಂದು ಅವಾಂತರ ಆಗಿದೆ ಸರ್ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಇದೆ ಕ್ಯಾಲ್ಸಿಯಂ ಇದೆ ಮತ್ತೆ ಇತ್ತೆಗಿರ್ಸದೆ ಕ್ರೀಮ್ಸ್ ಕ್ರೀಮ್ಸ್ ಇದು ಎ ಪಿ ಟ್ಯಾಬ್ಲೆಟ್ಸ್ ಇದು ಫೋರ್ ಎನ್ ಇದು ಬಹುಶಃ ಮೋಷನ್ಸ್ಗೆ ಏನೋ ಇರ್ಬೋದು ನೋಡಿ ತೆರೆದಿದೆ ಅಂದ್ರೆ ಮೇ 2025 ಕ್ಕೆ ಟೈಮ್ ಆಗೋದು ಇದು ಓಪನ್ ಮಾಡಿದಿಲ್ಲ ಇನ್ನೂ ಓಪನ್ ಓಪನ್ ಮಾಡಿದ ಸರ್ ಥ್ಯಾಂಕ್ ಯು ಫಾರ್ ದಟ್ ಆ ಯೂ ಸರ್ ಅದು ಕ್ಯಾಲ್ಸಿಯಂನಾ ಇದು ಕ್ಯಾಲ್ಸಿಯಂ ಬಾಕ್ಸ್ ಅತ್ತೆ ಇದು ಕ್ಯಾಲ್ಸಿಯಂ ಬಾಕ್ಸ್ ಅತ್ತಾ ಹಾ ಇದು ಮಿಡ್ೋಗ್ರ ಬಾಕ್ಸ್ ಅಡೋ ಕ್ಯಾಲ್ಸಿಯಂ ಇದೆ ಇಷ್ಟು ಕ್ಯಾಲ್ಸಿಯಂ ತಗಲಿಲ್ಲ ಇದೆ ನೋಡಿ ಒಂದೊಂದು ಬಾಕ್ಸಲ್ಲಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಅಂದರೆ ಒಂದು ಎರಡು ಮೂರು ನಾಲ್ಕು ನಾಲ್ಕೈದು ನಾಲ್ಕೈದು ಇಪ್ಪತ್ತು ಇಪ್ಪತ್ತ ಇಪ್ಪತ್ತೈದು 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 ಹಾಂ ನೂರು ಸಾರದು ಹಾಂ ನೂರು ನೂರು ಕಂಟೈನರ್ಸ್ ಇರುತ್ತೆ ಇಪ್ಪತ್ತೈದಕ್ಕೆ ನಾಲ್ಕು ಓಕೆ ಅದರಲ್ಲಿ ಹತ್ತತ್ತು ಮಾತ್ರ ಇರುವಂಥದ್ದು ಇದು ಹ್ಞೂ ಹ್ಞೂ